ಸಿಕ್ಕಿದೆ ಚಾನ್ಸ್ ಅನ್ಬಿಟ್ಟು ಡ್ರೋನ್ ಪ್ರತಾಪ್ಗೆ ಸರಿಯಾಗಿ ಕ್ಲಾಸನ್ನು ತಗೊಂಡು ಬೆಂಡೆತ್ತಿದ್ದಾರೆ Namratha ಅವರು. Namratha ಅವರು ಅಷ್ಟು ಅಗ್ರೆಸಿವ್ ಆಗಿ ಮಾತನಾಡೋದು ಬೇಕಾಗಿತ್ತಾ? ಕಿರುಚಿ ಕಿರುಚಿ ಡ್ರೋನ್ ಪ್ರತಾಪ್ಗೆ ಪ್ರಶ್ನೆಯನ್ನ ಮಾಡ್ತಾರೆ, ಅದು ಬೇಕಾಗಿತ್ತಾ ಅಂತ ಜನರು ಈಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನೋಡಿರ್ಬೋದು ನಿನ್ನೆ ಏನಾಯ್ತು ಅಂತ. ಬಿಗ್ ಬಾಸ್ ಬಿಗ್ ನ್ಯೂಸ್ ಅಂತ ಸಖತ್ತಾಗಿ ಒಂದು ಎಪಿಸೋಡ್ ಟಾಸ್ಕ್ ಕೂಡ ಬಂತು. ಈ ಒಂದು ಟೈಮ್ನಲ್ಲಿ ಡ್ರೋನ್ ಪ್ರತಾಪ್ಗೆ ಪ್ರಶ್ನೆನ ಕೇಳ್ತಾರೆ. ಈ ಟೈಮ್ನಲ್ಲಿ Namratha ತುಂಬಾನೇ ವಾಯ್ಸ್ ರೈಸ್ ಮಾಡಿ ತುಂಬಾನೇ ಬೆಂಡೆತ್ತುವ ಕೆಲಸ ಮಾಡ್ತಾರೆ, ಕ್ಲಾಸನ್ನು ಕೂಡ ತಗೊಂಡಿದ್ದಾರೆ. ಸೊ ಏನೇನು ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೀವು ನೋಡಿರ್ಬೋದು. ನೀವು ಯಾಕೆ ಓವರಾಗಿ ಆಡ್ತಿದ್ದೀರಾ, ನಾನು ನಾನು ನನ್ನದು ಅನ್ನುವಂಥ ಪದವನ್ನು ನೀವು ಉಪಯೋಗಿಸ್ತಿದ್ದೀರಾ, ಆಟಿಟ್ಯೂಡ್ ಜಾಸ್ತಿ ಆಗಿದೆ. ಎಪ್ಪತ್ತು ದಿನಗಳು ಆಗುತ್ತಿದ್ದಂತೆ ಈಗ ಕನ್ನಡದ ಅಂದರೆ ಹಳ್ಳಿ ಭಾಷೆ ಮಾತನಾಡೋಕ್ಕೆ ಶುರು ಮಾಡಿದ್ದೀರಾ. ಯಾಕೆಂದರೆ ಹಳ್ಳಿ ಜನರನ್ನು ಅಟ್ರಾಕ್ಟ್ ಮಾಡೋಕ್ಕೆ ಈ ರೀತಿಯ ಒಂದು ತಂತ್ರ ಮಾಟವನ್ನು ಕೂಡ ಮಾಡ್ತಾ ಇದ್ದೀರಾ. ನಮ್ಮವರು ನಮ್ಮ ಊರಿನ ಜನ ಅಂತ ಈಗ ಒಂದು ಹೆಸರನ್ನು ತಗೋತಿದ್ದೀರಾ. ಇಷ್ಟು ದಿವಸಗಳ ಕಾಲ ಆರಂಭದಲ್ಲಿ ನಿಮ್ಮ ಒಂದು ಊರಿನವರು ನೆನಪಾಗ್ಲಿಲ್ವಾ? ಇವಾಗ ಊರಿನವರು ನೆನಪಾಗ್ತಿದ್ದಾರಾ? ಫಿನಾಲೆ ಹತ್ತಿರಕ್ಕೆ ಬರ್ತಿದೆ ಅಂತ ಈ ರೀತಿಯೆಲ್ಲ ಒಂದು ತಂತ್ರವನ್ನು ಉಪಯೋಗಿಸ್ತಿದ್ದೀರಾ. ಹೀಗೆನ್ನುವಂಥ ಮಾತನ್ನು ಕೂಡ Namratha ಅವರು ಹೇಳಿ ಕ್ಲಾಸನ್ನು ತಗೋತಾರೆ. ಸಖತ್ತಾಗಿ ಕೂಡ ಬರ್ತದೆ, ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ. Namratha ಈ ರೀತಿ ಕ್ಲಾಸ್ ತಗೊಂಡಿದ್ದು ನಿಮ್ಗೆ ಅನಿಸ್ತು? ನಿಮ್ಮ ಒಂದು ಸಪೋರ್ಟ್ ನಮ್ರತಾಗ ಅಥವಾ ಡ್ರೋನ್ ಪ್ರತಾಪ್ಗ ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ರೀತಿಯ ಒಂದು ಕ್ಲಾಸ್ ತಗೊಂಡಿರೋದು ನಿಜಕ್ಕೂ ಬೇಕಿತ್ತ ಎನ್ನುವುದು ಅಭಿಮಾನಿಗಳ ಪ್ರಶ್ನೆ. ವಾಯ್ಸ್ ರೈಸ್ ಮಾಡಿ ಕ್ಲಾಸನ್ನು.